ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಏಪ್ರಿಲ್ ತಿಂಗಳಲ್ಲಿ ಏಕಾದಶಿ, ಹುಣ್ಣಿಮೆ, ಅಮಾವಾಸ್ಯೆ ಹಬ್ಬಗಳು ಸೇರಿಕೊಂಡಿವೆ. ಏಪ್ರಿಲ್ ತಿಂಗಳು ಎರಡನೇ ತಾರೀಕು ಶೀತಲ ಅಷ್ಟಮಿ ಮಂಗಳವಾರ, ಐದನೇ ತಾರೀಕು ಪಾಪ ವಿಮೋಚನಿ ಏಕಾದಶಿ ಶುಕ್ರವಾರ, ಎಂಟನೇ ತಾರೀಕು ಚೈತ್ರ ನವರಾತ್ರಿ ಯುಗಾದಿ ಗಲ್ ಸ್ಥಾಪನೆ ಪರ್ವಚಂದ್ರ ದರ್ಶನ ಸೋಮವಾರ, ಹನ್ನೊಂದನೇ ತಾರೀಕು ಮತ್ಸ್ಯ ಜಯಂತಿ ಗೌರಿ ಪೂಜಾ ಗುರುವಾರ, ಹನ್ನೆರಡನೇ ತಾರೀಕು ಲಕ್ಷ್ಮೀ ಪಂಚಮಿ ಶುಕ್ರವಾರ, ಹದಿಮೂರನೇ ತಾರೀಕು ಮೇಷ ಸಂಕ್ರಾಂತಿ ಶನಿವಾರ, ಹದಿನೇಳನೇ ತಾರೀಕು ಚೈತ್ರ ನವರಾತ್ರಿ ಪಾರಾಯಣ ಶ್ರೀರಾಮನವಮಿ ಬುಧವಾರ, ಹತ್ತೊಂಬತ್ತನೇ ತಾರೀಕು ಕಾಮದ ಏಕಾದಶಿ ಶುಕ್ರವಾರ, ಇಪ್ಪತ್ತ್ಮೂರನೇ ತಾರೀಕು ಹನುಮ ಜಯಂತಿ ಚೈತ್ರ ಹುಣ್ಣಿಮೆ ಮಂಗಳವಾರ, ಇಪ್ಪತ್ತೇಳನೇ ತಾರೀಕು ಸಂಕಷ್ಟ ಚತುರ್ಥಿ ಶನಿವಾರ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.